ಇನ್ನು ಯಾವ ದುಷ್ಟ ಶಕ್ತಿ, ರಾವಣನ ಮಾನಸಿಕತೆ ಇರುವಂತಹ ವ್ಯಕ್ತಿಗಳಿಂದ ಇದನ್ನು ತಡೆಯಕ್ ಸಾಧ್ಯನೇ ಇಲ್ಲ ಅಂತ.
नीचे जो वो सब्सक्राइब का बटन है ना, उसको हिट करो।
ಜನವರಿ 22, 500 ವರ್ಷದ ಹೋರಾಟದ ಫಲ ರಾಮ ಜನ್ಮಭೂಮಿಯಲ್ಲಿ ಮಂದಿರ ನಿರ್ಮಾಣದ ಕುತೂಹಲವನ್ನ ಅತ್ಯಂತ ಭಕ್ತಿಯಿಂದ ಜನ ಕಾಯ್ತಾ ಇದ್ದಾರೆ. 22ರಂದು ಗರ್ಭಗುಡಿ ಉದ್ಘಾಟನೆ, ಗರ್ಭಗುಡಿ ಒಳಗಡೆಗೆ ಶ್ರೀರಾಮಚಂದ್ರನ ಮೂರ್ತಿಯ ಪ್ರತಿಷ್ಠಾಪನೆ ಆಗೋದಿದೆ. ಅದಕ್ಕಾಗಿ ಇಡೀ ದೇಶದಲ್ಲಿ 10 ಕೋಟಿ ಮನೆಗಳಿಗೆ ಮನೆ ಮನೆಗೆ ಹೋಗಿ ಅಯೋಧ್ಯದಿಂದ ಬಂದಂತಹ ಮಂತ್ರಾಕ್ಷತೆಯನ್ನ ಮತ್ತು ಮಂದಿರದ ಭಾವಚಿತ್ರವನ್ನ ಕೊಡುವಂತಹದ್ದು ಈಗಾಗಲೇ ಪ್ರಾರಂಭ ಆಗಿದೆ. ನಾವು ಧಾರವಾಡ ನಗರದಲ್ಲಿ ಒಂದು ಬಡಾವಣೆಯಲ್ಲಿ ಇಲ್ಲಿಯ ಟಿಕಾರೆ ರೋಡನ ರಾಮ ಮಂದಿರದಲ್ಲಿ ಪೂಜೆ ಮಾಡಿ ನಾವೀಗ ಮನೆ ಮನೆಗೆ ತೆರಳ್ತಾ ಇದ್ದೀವಿ. ಇಡೀ ದೇಶ ರಾಮಮಯ ಆಗಿದೆ. ಈ ರಾಮಮಯ ರಾಮರಾಜ್ಯದ ಕಡೆಗೆ ನಮ್ಮ ನಡಿಗೆ ಅತ್ಯಂತ ಉತ್ಸಾಹದಿಂದ 100 ಕೋಟಿ ಹಿಂದೂಗಳು ಇವತ್ತು ಅಯೋಧ್ಯ ಕಡೆಗೆ ನೋಡ್ತಾ ಇದ್ದಾರೆ. ಇನ್ನು ಯಾವ ದುಷ್ಟ ಶಕ್ತಿ, ರಾವಣನ ಮಾನಸಿಕತೆ ಇರುವಂತಹ ವ್ಯಕ್ತಿಗಳಿಂದ ಇದನ್ನು ತಡೆಯಕ್ ಸಾಧ್ಯನೇ ಇಲ್ಲ ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಎಲ್ಲರೂ ಕೂಡ 22ನೇ ತಾರೀಕು ಪೂಜೆ ಪುನಸ್ಕಾರ, ಭಜನೆ, ಸಂಕೀರ್ತನ, ಪಟಾಕಿ ಹಾರಿಸಿ, ಸಿಹಿ ಹಂಚಿ ವಾತಾವರಣ ಅವತ್ತಿನ ದಿನ ಮಾಡಬೇಕು. ಸಾಯಂಕಾಲ 5 ದೀಪವನ್ನ ಮನೆ ಮುಂದೆ ಹಚ್ಚಬೇಕು ಅಂತನ್ನುವಂಥದ್ದು ರಾಮತೀರ್ಥ ಟ್ರಸ್ಟ್ನವರು ಹೇಳಿದ್ರಿಂದ ಎಲ್ಲರೂ ಅದನ್ನು ಪಾಲಿಸಬೇಕು ಅಂತ ಹೇಳಿ ಶ್ರೀರಾಮ್ ಸೇನೆ ಸಂಘಟನೆಯಿಂದ ನಾವು ವಿನಂತಿಯನ್ನ ಮಾಡ್ತಾ ಇದ್ದೀವಿ.